ಶುಭ ಜನ್ಮದಿನ ನಿಮಗೆ, ನಮ್ಮ ಶುಭ ಕಾಮನೆ ನಿಮಗೆ, ಸಂತಸ ತಂದಿದೆ ನಮಗೆ, ಶುಭವಾಗಲಿ ನಿಮಗೆ. ದೇವರ ಕೃಪೆ ನಿಮಗಿರಲಿ, ಬಾಳಿಗೆ ಸಂತಸ ತರಲಿ, ಹಿರಿಯರ ಆಶೀರ್ವಾದ ಅನವರತ ನಿಮಗಿರಲಿ.
ಶುಭ ಜನ್ಮದಿನ ನಿಮಗೆ, ನಮ್ಮ ಶುಭ ಕಾಮನೆ ನಿಮಗೆ, ಸಂತಸ ತಂದಿದೆ ನಮಗೆ, ಶುಭವಾಗಲಿ ನಿಮಗೆ, ಶುಭವಾಗಲಿ ನಿಮಗೆ, ಶುಭವಾಗಲಿ ನಿಮಗೆ, ಶುಭವಾಗಲಿ ನಿಮಗೆ.
ಮುಂದೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಕ್ರಾಂತಿಯನ್ನ ಮಾಡ್ತಾ ಸಮಾಜದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿರ್ತಕ್ಕಂಥ ರಾಜು ಅವರ 58ನೇ ವಸಂತದ ಈ ಸಂದರ್ಭದಲ್ಲಿ 48ನೇ ವಸಂತದ
ಸ್ನೇಹಿತರೆ, ಕರ್ನಾಟಕದ ಸಮಸ್ತರಿಗೂ ಶುಭ ಮುಂಜಾನೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಸಹೋದರ, ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾದ Mgr mani ಮಾತಾಡ್ತಾ ಇದ್ದೀನಿ. ಇವತ್ತು ನವೆಂಬರ್ ತಿಂಗಳು 22ನೇ ತಾರೀಕು 2024. ನನ್ನ ಆತ್ಮೀಯ ಸಹೋದರ, ನನ್ನ ನೆಚ್ಚಿನ ತಮ್ಮ, ನಾನು ಕೆಲವರನ್ನ ಮೆಚ್ಚೋದ್ರಲ್ಲಿ ನನ್ನ ತಮ್ಮ ಕ್ರಾಂತಿರಾಜು ಒಬ್ರು. ಅವರು ಸಮಾಜ ಸೇವಕರು, ಅಭಿನವ ಭಾರ್ಗವ, ಸಾಹಸಸಿಂಹ ವಿಷ್ಣುವರ್ಧನ್ ರವರ ತೀವ್ರವಾದ ಭಕ್ತರು. ಅಣ್ಣನ ಹೋರಾಟಗಳಿಗೆ, ಕನ್ನಡ ಹೋರಾಟಗಳಿಗೆ ಸದಾ ತನ್ನ ಜೀವನವನ್ನು ಮುಡಿಪಾಗಿಟ್ಟವರು. ಅದು ಮಾತ್ರ ಅಲ್ಲ, ಸಮಾಜದಲ್ಲಿ ಯಾರಿಗೆ ತೊಂದರೆ ಆದ್ರೂ ಅವರಿಗೆ ಒಂದು ಸಿಂಹ ಗರ್ಜನೆ ಕೊಡುವಂತ ಒಂದು ಒಳ್ಳೆ ಸಮಾಜ ಸೇವೆ ಮಾಡೋ ವ್ಯಕ್ತಿ. ಈ ತರ ವ್ಯಕ್ತಿ ನನ್ನ ತಮ್ಮನ ಸಿಕ್ಕಿದ್ದು ಇದು ನನ್ನ ಗುರುಗಳು ಇಲ್ಲಿ ಸ್ವಾಮಿ ಶ್ರೀ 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 ಶಿವಕುಮಾರ್ ಸ್ವಾಮಿಗಳ ಸನ್ನಿಧಾನದಲ್ಲಿ ಮಾತಾಡ್ತಾ ಇದ್ದೀವಿ. ಈ ಸನ್ನಿಧಾನ ತೆಗೆದಿಟ್ಟಿದ್ದು ಇನ್ನೊಂದು ನನ್ನ ತಮ್ಮ ಕರ್ನಾಟಕ ರಾಷ್ಟ್ರೀಯ ಒಕ್ಕೂಟ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಗೌಡ್ರು. ಅವರ ಸ್ನೇಹಿತರು ನಾವಲ್ಲ, ಅಥವಾ ಅವರ ಅಣ್ಣಂದಿರು ನಾವೆಲ್ಲ. ಈ ತರ ಒಂದು ಗುರು ಸನ್ನಿಧಾನದಲ್ಲಿ ಒಂದು ವ್ಯಕ್ತಿಗೆ ಹುಟ್ಟಿದ ಆಗುತ್ತೆ ಅಂದ್ರೆ ಅವ್ರಿಗೆ ಗುರು ಕಟಾಕ್ಷ ಮತ್ತು ದೇವರ ಕಟಾಕ್ಷ ಎರಡು ಇದ್ರೆ ಮಾತ್ರ ನಡೆಯುತ್ತೆ. ಆತರ ಅವರ ಪುಣ್ಯವನ್ನು ಪಡೆದ ನನ್ನ ತಮ್ಮ, ಆತ್ಮೀಯ ಸಹೋದರ, ನನ್ನ ತಮ್ಮ ಅಂತ ಹೇಳಂತ ಕ್ರಾಂತಿರಾಜುಗೆ ದೇವರು ಆರೋಗ್ಯ ದೀರ್ಘಾಯುಷ್ಯ ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು, ಅವ್ರು ಇನ್ನೂ ಸಮಾಜ ಸೇವೆ ಮಾಡಿ ಈ ತರ ಇನ್ನೂ ಒಳ್ಳೆ ಕೆಲಸ ಮಾಡ್ಲಿ ಅಂತ ನಿಮ್ಮೆಲ್ಲರ ಪರವಾಗಿ, ಎಲ್ಲಾ ಭಾಷಿಕರ ಪರವಾಗಿ, MGR ಮಣಿಯಾಗಿ, ವಿಷ್ಣುವರ್ಧನ ತಮ್ಮನಾಗಿ ಅವ್ರನ್ನ ಶುಭ ಹಾರೈಸ್ತೀನಿ. ನೂರಾರು ವರ್ಷ ಅವ್ರು ಬಾಳಿ ಬೆಳಗಲಿ. ಅದರಿಂದ ಯಾಕಂದ್ರೆ ಒಬ್ಬ ಒಳ್ಳೆಯವ್ರು ಬಾಳಿದ್ರೆ ಸಮಾಜಕ್ಕೆ ನೂರಾರು ಜನಕ್ಕೆ ಸಹಾಯ ಆಗುತ್ತೆ. ಆ ಒಳ್ಳೆಯವರಲ್ಲಿ ಒಬ್ಬರನ್ನೋದು ನನ್ನ ಅನಿಸಿಕೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರ ಸಹೋದರ MGR mani, ಊರಿಗೆ ಉಪಕಾರಿ, ವಿಷ್ಣುವರ್ಧನ ಅಭಿಮಾನಿಗಳ ಸಂಘದ ಅಧ್ಯಕ್ಷರು.
ಶುಭ ಜನ್ಮದಿನ ನಿಮಗೆ, ನಮ್ಮ ಶುಭ ಕಾಮನೆ ನಿಮಗೆ.
ಮಾಡ್ತಾ ಇದ್ದೇವೆ. ತಾವೆಲ್ಲ ಕೂಡ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ. ಪರಮ ಪೂಜ್ಯರ ಸ್ವಾಮೀಜಿಯವರ ಆಶೀರ್ವಾದ ಅವ್ರಿಗೂ ಇರಲಿ ಅಂತ ಹೇಳಿ ಪೂಜ್ಯರ ಪಾದಕ್ಕೆ ನಮನವನ್ನು ಹೇಳಿ ನನ್ನ ಮಾತು.
ಒಂದು ಸಣ್ಣ ವಯಸ್ಸಿನಿಂದಲೇ ಒಂದು ಹೋರಾಟದ ಒಂದು ಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡು ಎಲ್ಲ ಯುವಕರ ಕಣ್ಮಣಿಯಾಗಿ ತಮ್ಮದೇ ಆದಂತಹ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಮಗ್ನರಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿರ್ತಕ್ಕಂಥದ್ದು ಆಲ್ರೆಡಿ ಸರ್ಕಾರನೂ ಗುರುತಿಸಿದೆ ಮತ್ತು ಎಲ್ಲ ವಿಜಯನಗರದ ಮಹಾಜನತೆಯೂ ಕೂಡ ಗುರುತಿಸಿದ್ದಾರೆ. ನನ್ನ ಒಂದು ಆಸೆ ಏನಪ್ಪ ಅಂದರೆ, ಕ್ರಾಂತಿರಾಜು ಅವರು ಅತಿ ಶೀಘ್ರದಲ್ಲೇ ಕಾರ್ಪೊರೇಟರ್ ಆಗಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಸಹಾಯಕರಾಗಬೇಕು, ಹಾಗೆ ಆಗ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ. ಆಲ್ the best Kranthirajuji, ಒಳ್ಳೇದಾಗ್ಲಿ. Thank you.
ನಮಸ್ಕಾರ ಸ್ನೇಹಿತರೆಲ್ಲರಿಗೂ. ಈ ದಿನ ಕ್ರಾಂತಿರಾಜು ಅಂದ್ರೆ, ರಾಜು ಅಂದ್ರೆ ಬೇರೆ ಲೆಕ್ಕ ಬಿಡಿ, ಅದಕ್ಕೆ ಬೇರೆ ವಿಷಯ ಹೇಳ್ಬಾರ್ದು. ಎಲ್ಲರಿಗೂ ನೊಂದವ್ರಿಗೆಲ್ಲರಿಗೂ ಸಹಾಯ ಮಾಡುವಂತ ವ್ಯಕ್ತಿ ನಮ್ಮ ಕಾಂತರಾಜಣ್ಣ.
ಇವತ್ತಿಂದ ಅಲ್ಲ, ಸುಮಾರು ವರ್ಷಗಳ ನಾನು ಅವ್ರ ಜೊತೆಲೇ ಇದ್ದೀನಿ. ಅವ್ರ ಬಗ್ಗೆ ಇನ್ನು ಹೇಳ್ಬೇಕಂದ್ರೆ ಇನ್ನೊಂದು 4 ಅವರ್ ಬೇಕು. ನೀವೆಲ್ಲ ಕಾಯಂಗಿದ್ರೆ ನಾನು ಹೇಳ್ತಾ ಇರ್ತೀನಿ. ದಯವಿಟ್ಟು ಈ ದಿನ ಹುಟ್ಟುಹಬ್ಬ ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ ಭಾಗ್ಯ ಕೊಡ್ಲಿ. ಎಲ್ಲಾ ದೇವರು ಸದಾ ಅವ್ರು ನಗನಗ್ತಾ ಇರ್ಬೇಕಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ ನಮಸ್ಕಾರ. ಅಂಬೇಡ್ಕರ್ ಮಾನವ ಹಕ್ಕುಗಳ ಕ್ರಾಂತಿ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಕ್ರಾಂತಿರಾಜ್ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇವತ್ತು ಅವರು ಹುಟ್ಟುಹಬ್ಬವನ್ನ ಬಹಳ ಸರಳವಾಗಿ ಶಿವಕುಮಾರ ಸ್ವಾಮೀಜಿಗಳ ಒಂದು ಸನ್ನಿಧಾನದಲ್ಲಿ ದೇವರ ಗುಡಿಯಲ್ಲಿ ಆಚರಿಸಿಕೊಂಡ್ರು. ಅವರಿಗೆ ಆ ಭಗವಂತ ನೂರಾರು ವರ್ಷ ಬದುಕಿ ಬಾಳುವಂತಹ ಶಕ್ತಿಯನ್ನ ಕೊಡ್ಬೇಕು. ಏನಿವತ್ತು ನೊಂದಂತಹ ಜನರ ಪರವಾಗಿ ಧ್ವನಿಯಾಗಿರ್ತಕ್ಕಂತಹ ನಮ್ಮ ಕ್ರಾಂತಿರಾಜ್ ಅವರು ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ರಾಜಕಾರಣದಲ್ಲಿ ಬೆಳಿಬೇಕು ಹಾಗೂ ಸಂಘಟನೆಯಲ್ಲೂ ಸಹ ನಾಡಿನಾದ್ಯಂತ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಅವರ ಒಂದು ಸಂಘಟನೆ ಪ್ರಜ್ವಲವಾಗಿ ಬೆಳಿಬೇಕು. ಹಾಗೆ ಏನಿವರು ಅವ್ರು ಕಂಡಂತಹ ಕನಸುಗಳು ನನಸಾಗ್ಬೇಕು. ರಾಜಕೀಯದಲ್ಲಿ ಉತ್ತಮ ಮಟ್ಟದಲ್ಲಿ ಬೆಳೆಯುವಂತಹ ಶಕ್ತಿ ಆ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರು ಕರುಣಿಸ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಅವರಿಗೆ ನೂರಾರು ಕಾಲ ಬದುಕಿ ಬಾಳುವಂತಹ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ನನ್ನ ಆತ್ಮೀಯ ಸ್ನೇಹಿತ ದೇವರಾಜು ಹಾಗೂ ಮಹೇಶು, ಹಲವಾರು ಸ್ನೇಹಿತರು ಸೇರಿ ಶಿವಕುಮಾರ್ ಸ್ವಾಮೀಜಿ ಟ್ರಸ್ಟ್ ಇವತ್ತು ಪ್ರತಿಮೆ ಮುಂದೆ ಒಂದು ನಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋ ನಾನು ಇಷ್ಟ ಇಲ್ಲದೆ ಇರೋದು ಕಾರಣ ಏನು ಅಂತಂದರೆ, ಹುಟ್ಟು ಖಚಿತ, ಸಾವು ಖಚಿತ. ಆ ಮಧ್ಯದಲ್ಲಿ ನಾವು ಹೋರಾಟ ಮಾಡ್ತೀವಿ. ಹೋರಾಟದ ಮುಖಾಂತರವಾಗಿ ನಮ್ಮ ಮಹಾ ಕನ್ನಡ ಅಭಿಮಾನಿಗಳಾಗ್ಬೋದು, ಕನ್ನಡ ಪರ ಹೋರಾಟಗಾರರಾಗ್ಬೋದು, ನಮ್ಮ ದಲಿತ ಬಂಧುಗಳಾಗ್ಬೋದು, ದಿನನಿತ್ಯದ ಕಾಯಕ ಕೆಲಸ ಮಾಡ್ತಾರೆ. ಅದರಲ್ಲಿ ಒಂದು 2 ಅವರ್ 3 ಅವರ್ ಸಮಾಜದ ಚಿಂತೆ ಮಾಡಿದಾಗ ಈ ಥರ ಜನಗಳು ಸೇರ್ತಾರೆ. ಒಳ್ಳೆ ಭಾವನೆ ಇದ್ದಾಗ ಎಲ್ಲ ಹುಟ್ಟುಹಬ್ಬಕ್ಕೆ ಪ್ರತಿಯೊಬ್ಬ ಒಬ್ಬ ಹೋರಾಟಗಾರನ ಹಿಂದೆ ಈ ಥರ ಜನಗಳು ಇರ್ತಾರೆ ಅನ್ನೋದಕ್ಕೆ ಇದೊಂದು ನನಗೆ ಅಭಿಪ್ರಾಯ ಪಡ್ತೀನಿ. ಇವತ್ತು ನನ್ನ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ನನ್ನ ಎಲ್ಲ ಸ್ನೇಹಿತರಿಗೂ, ಎಲ್ಲ ನನ್ನ ಹಿರಿಯರಿಗೂ ಅಭಿನಂದನೆಗಳು.
ಹೋರಾಟಗಾರ ಕ್ರಾಂತಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರ ಹೆಸರಲ್ಲೇ ಕ್ರಾಂತಿ ಅನ್ನೋದಿದೆ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಹೋರಾಟಗಳು ಮಾಡಿ, ಇನ್ನೂ ಹೆಚ್ಚು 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 ಅವರು ಹೋರಾಟಗಳು ಮಾಡಲಿ ಅಂತ ನಾವು ಹಾರೈಸ್ತೀವಿ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರ, ನನ್ನ ಹೆಸರು ಹೇಮಲತಾ ಅಂತ.
ಏನಿವತ್ತು ಗುರುಗಳ ಒಂದು ಸನ್ನಿಧಿನಲ್ಲಿ ನಮ್ಮ ಕ್ರಾಂತಿರಾಜ್ ಸರ್ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೋರಾಟ ಮಾಡುವಂತೆ ಹೆಚ್ಚಿನ ಶಕ್ತಿ ಕೊಡ್ಲಿ. ತಾಯಿ ಭುವನೇಶ್ವರಿಯ ಒಂದು ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಕ್ರಾಂತಿರಾಜ್ ಅನ್ನೋದು ಅವರ ಒಂದು ಹುಟ್ಟುಗುಣ. ಒಂದು ಸಣ್ಣ ಎಲ್ಲೇ ಒಂದು ಹೋರಾಟಗಳನ್ನ ಮಾಡುವಂತ ಸಂದರ್ಭದಲ್ಲಿ ಮುಂಚೂಣಿಯಾಗಿ ಮುಂದಿರ್ತಾರೆ. ಅಂತ ಹೋರಾಟಗಾರರಿಗೆ ಮುಂದೆ ಜನಸೇವೆ ಮಾಡುವಂತ ಜನನಾಯಕನಾಗಿ ಮುಂದೆ ಬೆಳೀಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಮೊದಲನೇದಾಗಿ ನಮ್ಮ ಕ್ರಾಂತಿ ರಾಜು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರ ಹೆಸರಲ್ಲೇ ಕ್ರಾಂತಿ ಸೇರ್ಕೊಂಡಿದೆ, ಹಾಗಾಗಿ ಒಂದು ಹೆಮ್ಮೆಯ ಹೋರಾಟಗಾರರು ಅಂತ ಹೇಳ್ಬೋದು. ಯಾಕೆಂದ್ರೆ ಪ್ರತಿಯೊಂದು ಹೋರಾಟಗಳಲ್ಲೂ ಮುಂಚೂಣಿಯಲ್ಲಿ ಇರ್ತಾರೆ. ಮತ್ತೆ ಅವರು ಮಹಿಳೆಯರಿಗೆ ಕೊಡುವಂತಹ ಗೌರವ ನನಗೆ ತುಂಬಾ ಇಷ್ಟ ಆಗಿದೆ. ಹಾಗಾಗಿ ನಾವು ಅವ್ರನ್ನ ತುಂಬಾ ಅಚ್ಚುಮೆಚ್ಚಿನಿಂದ ಯಾವುದೇ ಒಂದು ಹೋರಾಟಗಳು ಬಂದಿದ್ರು ಅವ್ರ ಕೆಲಸಗಳನ್ನ ನೋಡಿ, ಇದ್ರೆ ಈ ತರ ಹೋರಾಟಗಾರರು ಇರ್ಬೇಕಪ್ಪ ಅಂತ, ಹೆಣ್ಣು ಮಕ್ಕಳಿಗೆ ಎಲ್ಲಿ ನಮ್ಗೆ ಗೌರವ ಸಿಗ್ತದೋ ಅಲ್ಲಿ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಹೋಗ್ಲಿಕ್ಕೆ ಸಹಕಾರ ಆಗ್ತದೆ. ಹಾಗಾಗಿ ಒಳ್ಳೇದಾಗ್ಲಿ. ಅದು ವಿಶೇಷವಾಗಿ ಶಿವಕುಮಾರ ಸ್ವಾಮಿಗಳ ಒಂದು ಸ್ಟ್ಯಾಚು ಮುಂದೆ ಮಾಡ್ಕೋತಿದ್ದಾರಲ್ಲ, ಯಾವುದೇ ಒಂದು ಆಡಂಬರ ಇಲ್ಲದೆ, ಅದು ನನಗೆ ತುಂಬಾ ಖುಷಿ ಕೊಟ್ಟಂತ ವಿಚಾರ. ದೇವರು ಅವ್ರನ್ನ ಕುಟುಂಬವನ್ನ ನೂರ್ ಕಾಲ ಸುಖವಾಗಿಡ್ಲಿ, ಇನ್ನು ಹೆಚ್ಚೆಚ್ಚು ಈ ಕನ್ನಡದ ಕೆಲಸವನ್ನ ಮಾಡ್ಲಿ, ಈ ನಾಡು ನುಡಿ ಜಲ ಭಾಷೆಗಾಗಿ ಅವರು ನಮ್ಮೊಟ್ಟಿಗೆ ನಿಲ್ಲಬೇಕು ಅಂತ ಹೇಳ್ತಾ ಮಾತು ಮುಗಿಸ್ತೇನೆ. ಡಾಕ್ಟರ್ ನ್ಯಾಯಪರ ಸವಿತಾ, ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆ ಅಧ್ಯಕ್ಷ.
ಏನು ಇವತ್ತು ನಮ್ಮ ಕಾಂತಿರಾಜರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಬಂದಿದ್ದೀವಿ. ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟಿದ್ ಮಾಡ್ಲಿ. ಅವರು ಈ ಕಾಂತಿರಾಜ್ ಅಂತ ಹೆಸರಿಟ್ಟಿರೋದೇ ಒಂಥರ ನಮ್ಗೆ ಒಂಥರ ಹೆಮ್ಮೆ. ಯಾಕಂದ್ರೆ ಈ ನಮ್ಮ ರವಿಚಂದ್ರನ್ ಪಿಕ್ಚರ್ ಶಾಂತಿ ಕ್ರಾಂತಿ ಪಿಕ್ಚರ್ ನೋಡಿದಲ್ಲ ಆ ಥರ. ಆಮೇಲೆ ಇವತ್ತು ಅವರು ಹುಟ್ಟಿರೋ ದಿನನೂ ಬಹಳ ಚೆನ್ನಾಗಿದೆ. ಈ 27/9 ಬರ್ತದೆ. ಆ 9 ಅನ್ನೋ ಅಂಕೆ ಬಹಳ ಈ ಹೋರಾಟಗಾರರಿಗೆ ಮಳೆ ಈ ನಮ್ಮ ರಾಜಕಾರಣಿಗಳಿಗೆ ಬಹಳ ಆಗ್ ಬರ್ತದೆ. ಆ ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು, ಯಾಕಂದ್ರೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು 114 ವರ್ಷ ಬದುಕಿದ್ರು. ಅದರಲ್ಲಿ ಅವರು 100 ವರ್ಷನ ಆಯುಸ್ಕೊಟ್ಟು ಭಗವಂತ ಅವ್ರು ಚೆನ್ನಾಗಿ ಇದ್ ಮಾಡ್ಲಿ, ಇನ್ನೂ ಒಳ್ಳೆ ಯಾವ್ದೋ ಒಳ್ಳೆ ಕಾನ್ಫಿಡೆನ್ಸ್ MLA ಮೇಲೆ ಆಗ್ಬರ್ಲಿ ಅಂತೇಳಿ ಇವತ್ತು ಅವ್ರ ಹುಟ್ಟುಹಬ್ಬದ ದಿನ ನಾವು ಹಾರೈಸ್ತಾ ಇದ್ವಿ. ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಂಸ್ಥೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದೀವಿ. ಅದೇ ರೀತಿ ನಮ್ಮ ವೆಂಕಟೇಶ್ ಗೌಡರು ಮತ್ತೆ ಬಾಲಕೃಷ್ಣ ನಾಯಕ್ ಅವರು ಎಲ್ಲರೂ ಬಂದಿದ್ವಿ. ನಾವೆಲ್ಲ ಅಣ್ಣ ತಮ್ಮ ಥರ ಇದ್ದು ಒಳ್ಳೆ ಹಾರೈಸ್ತಾ ಇದ್ವಿ ಅವ್ರಿಗೆ. ಚೆನ್ನಾಗಿರ್ಲಿ, ಭಗವಂತ ಆರೋಗ್ಯ ಬಗ್ಗೆ ಚೆನ್ನಾಗಿ.